ಹಲೋ, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಯಾವ ಟಾಪಿಕ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನಾನು ಈ ವ್ಲಾಗ್ನ ಆ್ಯಕ್ಚುಲಿ ಕಿಡ್ಸ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹಾಗೂ ದೊಡ್ಡವರು ಸಹ ನೋಡ್ಬೋದು, ನೋಡಬಾರ್ದು ಅಂತ ಏನಿಲ್ಲ. ಈ ಒಂದು ಸ್ಟೋರೀಸ್ ಕೇಳೋದ್ರಿಂದ ನಾವು ನಮ್ಮ ರೈಟ್ ಸೈಡ್ ಬ್ರೈನ್ ಆ್ಯಕ್ಟಿವೇಶನ್ ತುಂಬ ಚೆನ್ನಾಗಾಗುತ್ತೆ. ಏನಪ್ಪ ಯೂಸು ಇದರಿಂದ ಅಂದರೆ, ನಮ್ಮ ಇಮ್ಯಾಜಿನೇಷನ್ ಪವರ್ ಇಂಪ್ರೂವ್ ಆಗುತ್ತೆ. ಹಾಗೂ ಇನ್ನೂ ತುಂಬ ಯೂಸಸ್ ಇದೆ. ಅದು ಹೇಳೋಕ್ಕೋದ್ರೆ ಅದಕ್ಕೆ ಒಂದು ವ್ಲಾಗೇ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಇನ್ನೂ ಡೀಟೇಲಾಗಿ ತಿಳ್ಕೊಳ್ಳೋಣ. ಈಗ ಸ್ಟೋರಿ ಕೇಳೋಣ ಬನ್ನಿ. ನಮ್ಮ ಸ್ಟೋರಿ ಹೆಸರು ಬಂದು ಆ ಎರಡು ವಜ್ರಗಳು ಅಂತ. ಏನಿದು ಆ ಎರಡು ವಜ್ರಗಳು ಅಂದರೆ ಏನದು? ಬನ್ನಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಒಂದೂರಿನಲ್ಲಿ ಒಬ್ಬ ಒಂಟೆ ವ್ಯಾಪಾರ ಮಾಡೋನು ಇರ್ತಾನೆ. ಅವನು ಒಂದಿನ ಏನು ಮಾಡ್ತಾನೆ, ಮಾರುಕಟ್ಟೆಗೆ ಹೋಗ್ತಾನೆ. ಒಂದು ಒಳ್ಳೆ ಒಂಟೆ ಖರೀದಿಸ್ಬೇಕು ಅಂದ್ಬಿಟ್ಟು ಹೋಗ್ತಾನೆ. ಸೊ ಖರೀದಿಸಕ್ಕೆ ಹೋದಾಗ ಅಲ್ಲಿ ನೋಡ್ತಾನೆ, ತುಂಬ ಒಳ್ಳೊಳ್ಳೆ ಒಂಟೆಗಳಿರುತ್ತೆ. ಸೊ ಅವನಿಗೆ ಯಾವುದೋ ಒಂದು ಇಷ್ಟ ಆಗುತ್ತೆ. ಇಷ್ಟ ಆದಾಗ ಅವನು ಆ ಒಂಟೆ ಮಾರಾಟ ಮಾಡ್ತಾನಲ್ಲ ಮಾರಾಟಗಾರ, ಅವನ ಹತ್ರ ಸ್ವಲ್ಪ ಡಿಸ್ಕಷನ್ ಮಾಡ್ತಾನೆ. ಮೀನ್ಸ್ ಚೌಕಾಸಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಚೌಕಾಸಿ ಮಾಡಿ ಕೊನೆಯಲ್ಲಿ ಅವರಿಬ್ಬರ ಮಧ್ಯೆ ಒಂದು ರೇಟ್ ಫಿಕ್ಸ್ ಆಗುತ್ತೆ. ರೇಟ್ ಫಿಕ್ಸ್ ಆದಾಗ ಅದನ್ನು ಅವನು ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡಿ ನೆಕ್ಸ್ಟ್ ಅವನೇನು ಮಾಡ್ತಾನೆ, ಅದನ್ನು ಆ ಒಂಟೆನ ಮನೆಗೆ ತಗೊಂಡು ಬರ್ತಾನೆ. ಆ ಒಂಟೆನ ಮನೆಗೆ ತಂದಾದಮೇಲೆ ಅವನು ಅವರ ಕೆಲಸದವ್ರನ್ನ ಕರೆದ್ಬಿಟ್ಟು, ತಗೋ ಈ ಒಂಟೆ ಮೇಲೆ ಬಟ್ಟೆ ಎಲ್ಲ ಇದೆಯಲ್ಲ ಅದೆಲ್ಲ ತೆಗೆದ್ಬಿಟ್ಟು ಅದನ್ನು ಕಟ್ಟಾಕು ಆಚೆ ಕಡೆ ಹೋಗಿ. ಅದು ಅದು ಒಂಟೆ ಎಲ್ಲ ನಿಲ್ಸೋದಕ್ಕೋಸ್ಕರ ಒಂದು ಶೆಡ್ ಥರ ಮಾಡ್ಕೊಂಡಿರ್ತಾರಲ್ವ, ಸೊ ಇದೆಲ್ಲ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ನೀಟಾಗಿ ಕಟ್ಟಾಕ್ಬಿಡಪ್ಪ ಅಂತ ಹೇಳ್ತಾನೆ. ಆವಾಗ ಸೇವಕ ಏನು ಮಾಡ್ತಾನೆ, ಅದೆಲ್ಲ ತೆಗಿತಾನೆ. ತೆಗೆದಾಗ ಅಲ್ಲಿ ಆ ಬಟ್ಟೆ ಎಲ್ಲ ಎಲ್ಲ ತೆಗೆದಾಗ ಬಟ್ಟೆ ಕೆಳಗಡೆ ಒಂದು ಪುಟ್ಟ ಚೀಲ ಇರುತ್ತೆ. ಆ ಚೀಲ ಒಂಥರ ಸೌಂಡ್ ಬರ್ತಾ ಇರುತ್ತೆ. ಆವಾಗ ಅವನು ಅದನ್ನು ಓಪನ್ ಮಾಡಿ ನೋಡ್ತಾನೆ, ಏನಿದೆ ಅದರಲ್ಲಿ ಅಂತ. ಅದ್ರಲ್ಲಿ ನೋಡಿದ್ರೆ ಚಿನ್ನಗಳು ಮತ್ತು ಡೈಮಂಡ್ಸು ಎಲ್ಲ ಪುಟ್ಟ ಪುಟ್ಟದಾಗಿ ಒಂದು ಚೀಲದಲ್ಲ ಇರುತ್ತೆ ಅದರಲ್ಲಿ. ಅವನು ತೆಗೆದ್ಬಿಟ್ಟು ಅದನ್ನು ತಗೊಂಡು ಬಂದು ಅವರ ಓನರ್ ಅಂದರೆ ಅದೇ ಒಂಟೆ ತಗೊಂಬರ್ತಾನಲ್ಲ, ತಗೊಂಬಂದು ಕೊಡ್ತಾನಲ್ಲ ಅವನು ಓನರ್ಗೆ ತೋರಿಸ್ತಾನೆ, ಆ ಯಜಮಾನಂಗೆ. ನೋಡಿ ಸರ್, ಈ ಥರ ಎಲ್ಲ ಇದೆ, ಇಲ್ಲಿ ಒಂಟೆ ಕೆಳಗಡೆ ಒಂದು ಚೀಲ ಇತ್ತು, ಆ ಚೀಲ ಓಪನ್ ಮಾಡಿದ್ರೆ ಇಲ್ಲಿ ವಜ್ರ ಚಿನ್ನ ಎಲ್ಲ ಇದೆ ನೋಡಿ ಅಂತ ತೋರಿಸ್ತಾನೆ.
ಆ ಸೇವಕ ಹೇಳ್ತಾನೆ, ಏನು ಸರ್ ನೀವು ಒಂಟೆ ಖರೀಸಿ ಖರೀದಿ ಮಾಡಿರೋದಕ್ಕೆ ವಜ್ರನೂ ಸಹ ಗಿಫ್ಟಾಗಿ ಬಂದಿದೆ, you are so lucky ಹಂಗೆ ಅಂತ ತುಂಬ ಹೊಗಳುತ್ತಾನೆ. ಸೊ ಅವನಿಗೆ ಒಂಥರ ಆಗುತ್ತೆ. ಅದು ಡೈಮಂಡನ್ನ ನೋಡ್ತಾನೆ, ಅದು ಬೆಳಕಿಗೆ ತುಂಬ ಹೊಳಿತಾ ಇರುತ್ತೆ, ತುಂಬ ಶೈನಿಂಗಾಗಿ ಕಾಣಿಸ್ತಾ ಇರುತ್ತೆ. ಅವನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಏನಪ್ಪ ಇದು, ನಾನು ಈ ಥರ ಮಾಡ್ಕೊಂಬಂದರೆ ಇದು ಇದೆಲ್ಲ ಬಂದ್ಬಿಟ್ಟಿದೆಯಲ್ಲ ನಮ್ಮ ಮನೆಗೆ, ಹೆಂಗೆ ಇದು ಕತೆ, ಏನು ಮಾಡೋದು ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಅವನು ಸೇವಕನ ಹತ್ರ ಹೇಳ್ತಾನೆ. ಸೇವಕ ಅಷ್ಟರಲ್ಲಿ ಏನೋ ಮಾಡೋಕ್ಕೆ ಹೋಗಿರ್ತಾನೆ, ಅವನು ಪುನಃ ಕರೀತಾನೆ. ಕರೆದ್ಬಿಟ್ಟು ಹೇಳ್ತಾನೆ, ನೋಡು ನಾನು ಖರೀದಿ ಸರ್ ಖರೀದಿ ಮಾಡಿರೋದು ಕೇವಲ ಒಂಟೆ ಮಾತ್ರ, ಈ ವಜ್ರಗಳನ್ನು ನಾನು ಖರೀದಿ ಮಾಡಿಲ್ಲ. ಸೊ ನಾನು ಇದನ್ನು ಅವನಿಗೆ ರಿಟರ್ನ್ ಮಾಡಬೇಕು, ಆ ವ್ಯಾಪಾರಿ ಹತ್ರ ಹೋಗಿ ನಾನು ಕೊಡಬೇಕಿದನ್ನು ಅಂತ ಹೇಳ್ತಾನೆ. ಅವನಿಗೆ ಕೇಳಿಬಿಟ್ಟು ಒಂಥರ ಆಗ್ಬಿಡುತ್ತೆ, ಏನಪ್ಪ ನಮ್ಮ ಬಾಸು ಅಂದರೆ ನಮ್ಮ ಯಜಮಾನ ಈ ಥರ ಮಾತಾಡ್ತಾ ಇದ್ದಾನೆ, ನಾವು ಎಲ್ಲ ಯಾರು ಬಿಡ್ತಾರಾ ಈ ಥರ ಫ್ರೀಯಾಗಿ ಸಿಕ್ಕಿರೋದನ್ನ, ಎಷ್ಟು COSTLY ವಜ್ರಗಳು ಮತ್ತು ಡೈ ಇದು ಗೋಲ್ಡ್ ಎಲ್ಲ ಇದೆ, ಏನು ಇದೆಲ್ಲ ಕೊಟ್ಬಿಡ್ತೀನಿ ಅಂತಾನಲ್ಲ, ಏನು ಇವನಿಗೇನು ತಲೇಲಿ ಬುದ್ಧಿ ಇಲ್ವಾ ಸ್ವಲ್ಪನೂ, ಏ ಏನು ಇವನಿಗೆ ಯಾವ ಥರ ಹೇಳೋದು ನಾನು ಅಂತ ಅವನು ಒಂಥರ ಮೈಂಡಲ್ಲೇ ಮಾತಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಸೇವಕ ಇನ್ನೂ ಒಂದ್ಸಲ ಹೇಳಕ್ಕೆ ಟ್ರೈ ಮಾಡ್ತಾನೆ ಅವನ ಯಜಮಾನಿಗೆ, ಸರ್ ಇದು ಯಾರು ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಅವನದು ಅಥವಾ ವ್ಯಾಪಾರಿದು ಇದ್ದರೂ ಇರ್ಬೋದು ಇಲ್ಲದೇನೂ ಇರ್ಬೋದು, ಸಿನ್ ಸೊ ನೀವು ಯಾಕೆ ಪುನಃ ಅವನಿಗೆ ಕೊಡೋಕೆ ಹೋಗ್ತೀರಾ, ನೀವೇ ಉಪಯೋಗಿಸ್ಕೊಳ್ಬೋದಲ್ಲ ಅನ್ನೋ ರೀತಿ ಅವನು ಮಾತಾಡ್ತಾನೆ. ಆದರೆ ಅವನು ಈ ರೀತಿ ಮಾತಾಡೋದು ಆ ಯಜಮಾನಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅವನು ಎಷ್ಟು ಹೇಳಿದ್ರು ಆ ಒಂದು ಸೇವಕನ ಮಾತನ್ನ ಅವ್ನು ಕೇಳೋಕ್ಕೆ ರೆಡಿ ಇರಲ್ಲ. ಅವನು ತಕ್ಷಣ ಹೊರಡ್ತಾನೆ ಮಾರುಕಟ್ಟೆಗೆ. ಅವನು ಎಲ್ಲಿಂದ ಆ ಒಂಟೆನ ಖರೀದಿ ಮಾಡ್ಕೊಂಬಂದಿದ್ದ ಅದೇ ಜಾಗಕ್ಕೆ ಪುನಃ ಹೋಗ್ತಾನೆ. ಹೋಗಿ ಆ ವ್ಯಾಪಾರಿನ ಪುನಃ ಕಾಂಟ್ಯಾಕ್ಟ್ ಮಾಡಿ ಆ ಒಂದು ವಜ್ರದ ಚೀಲನ ಅವ್ನಿಗೆ ವಾಪಸ್ ರಿಟರ್ನ್ ಕೊಡ್ತಾನೆ. ಇದನ್ನ ನೋಡಿ ಅವನಿಗೆ ತುಂಬ ಖುಷಿಯಾಗ್ಬಿಡುತ್ತೆ, ಒಂಟೆ ಮಾರಾಟ ಮಾಡಿದ್ನಲ್ಲ ಆ ವ್ಯಕ್ತಿಗೆ. ಏನಪ್ಪ ನಾನು ಕಳ್ಕೊಂಡೆ ಅಂತ ನಾನು ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೆ, ನೋಡಿದ್ರೆ ಇದು ಎಷ್ಟು ಪುನಃ ನನಗೆ ಬಂದು ಸೇರ್ತಲ್ಲ ಇದು, ತುಂಬ ಖುಷಿಯಾಗ್ಬಿಡುತ್ತೆ ಅವನಿಗೆ, ಹೇಳ್ಕೊಳಕ್ಕಾಗಲ್ಲ. ನಾನು ಇಟ್ಬಿಟ್ಟು ನಾನೇ ಇಟ್ಬಿಟ್ಟು ಯಾವುದೋ ಜ್ಞಾನದಲ್ಲಿ ಮರ್ತ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ನಾನು, ಸೊ ಇವರೆಷ್ಟು ಒಳ್ಳೆಯವರು, ಪುನಃ ಅದನ್ನು ನನಗೆ ತಂದು ರಿಟರ್ನ್ ಮಾಡಿದಾರಲ್ಲ, ತುಂಬ ಗ್ರೇಟ್ ಫೀಲ್ ಮಾಡ್ತಾನೆ ಆ ವ್ಯಕ್ತಿ ಬಗ್ಗೆ ಅವನು. ಅವನು ಫುಲ್ ಖುಷಿಯಾಗಿ ಅವನಿಗೆ ಯಜಮಾನಂಗೆ ಆ ಒಂಟೆ ವ್ಯಾಪಾರಿ ಒಂದು ಆಪ್ಷನ್ ಕೊಡ್ತಾನೆ, ನೀವು ಇದೆಲ್ಲ ನನಗೆ ವಾಪಸ್ ರಿಟರ್ನ್ ಮಾಡಿದ್ದೀರಲ್ಲ ಈ ವಜ್ರ ಮತ್ತು ರತ್ನ ಎಲ್ಲ, ಸೊ ನಾನು ನಾನು ನಿಮಗೆ ಒಬ್ಬ ಬಹುಮಾನವಾಗಿ ಒಂದು ವಜ್ರ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನೀವು ತಗೋಬೇಕು, ತಗೊಳ್ಳಿ, ಅದರಲ್ಲಿ ಯಾವ್ದು ಬೇಕು ನೀವು ಆರಿಸ್ಕೊಳ್ಳಿ ಅಂತ ಅವನು ಹೇಳ್ತಾನೆ.
ಅದಕ್ಕೆ ಆ ಯಜಮಾನ ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇಲ್ಲ, ನಾನು ನಿನ್ನ ಹತ್ರ ಖರೀದಿ ಮಾಡಿರೋದು ಕೇವಲ ಒಂಟೆ ಮಾತ್ರ, ನಾನು ಈ ವಜ್ರಗಳನ್ನು ನಾನು ಖರೀದಿ ಮಾಡಿಲ್ಲ, ಸೊ ನನಗೆ ಯಾವುದೇ ಥರದ ಬಹುಮಾನದ ಅಗತ್ಯ ಇಲ್ಲ, ನಾನು ಕೇವಲ ಒಂಟೆ ಬೇಕಿತ್ತು, ಒಂಟೆಗೆ ನಾನು ಎಷ್ಟು ಬೇಕಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಹಾಗೂ ಅವನು ವ್ಯಾಪಾರಿ ಬಿಡಲ್ಲ. ಇಲ್ಲ ಸರ್, ನೀವು ತಗೊಳ್ಳೇಬೇಕು, ಪ್ಲೀಸ್ ತಗೊಳ್ಳಿ ತಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಅದು ತಗೊಳ್ಳಿ, ನಿಮಗೆ ಆ ಚೀಲನೇ ಬಿಚ್ಚಿ ತೋರಿಸ್ತಾನೆ ಅವನು. ಫುಲ್ ಓಪನ್ ಮಾಡಿ ನೋಡಿ, ಇದರಲ್ಲಿ ನಿಮ್ಗೆ ಯಾವ ಕಲರ್ ಇಷ್ಟ, ಯಾವ್ದು ಬೇಕು ನೀವು ಅದನ್ನೇ ತಗೊಳ್ಳಿ, ಒಂದು ತಗೊಳ್ಳಿ, ನನ್ನ ಒಂದು ಖುಷಿಗೋಸ್ಕರ ನೀವು ತಗೊಳ್ಳೇಬೇಕು ಅಂತ ಅವನು ಹೇಳ್ತಾನೆ. ಎಷ್ಟೇ ಫೋರ್ಸ್ ಮಾಡಿದ್ರು ಆ ವ್ಯಾ ಯಜಮಾನ ಮಾತ್ರ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. ಈ ರೀತಿ ಎಷ್ಟೇ ವಾದ ವಿವಾದ ಆಗ್ತಾಯಿದ್ರು ಆ ಯಜಮಾನ ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಆ ವ್ಯಾಪಾರಿನೂ ಸಹ ಇವನಿಗೆ ಫೋರ್ಸ್ ಮಾಡೋದು ಬಿಡ್ತಾ ಇರಲ್ಲ. ಕೊನೆಗೆ ಫೈನಲಿ ಏನು ಮಾಡ್ತಾನೆ ಇವನು, ಒಂದು ಹುಸಿನಾಗೆ ಒಂದು ಸ್ಮೈಲಿಂಗ್ ಫೇಸಲ್ಲಿ ಹೇಳ್ತಾನೆ, ನಾನು ನಿನಗೆ ಈ ಚೀಲ ತಂದ್ಕೊಡೋಕೆ ಮುಂಚೆನೇ ನಾನು ತುಂಬ ಎರಡು ಅಮೂಲ್ಯವಾಗಿರೋ ವಜ್ರಗಳನ್ನ ನಾನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವ್ನು ಕೇಳಿಸ್ಕೊಳ್ತಾನೆ, ಕೇಳಿಸ್ಕೊಂಡು ಶಾಕ್ ಆಗ್ಬಿಡುತ್ತೆ ಆ ವ್ಯಾಪಾರಿಗೆ. ಏನಪ್ಪ ಇದು ಹಿಂಗೆ ಹೇಳ್ತಾ ಇದ್ದಾರೆ, ಯಾವ್ದು ತೊಗೊಂಡ್ಬಿಟ್ಟಿರ್ಬೇಕು ಇವರು ಅಂತ ಅವನು ಚೀಲನ ಓಪನ್ ಮಾಡಿ ಫುಲ್ಲು ಎಲ್ಲ ನೋಡ್ತಾನೆ, ಚೆಕ್ ಮಾಡ್ತಾನೆ. ಆಗ ನೋಡಿದ್ರೆ ಅಲ್ಲೆಲ್ಲ ಕರೆಕ್ಟಾಗೇ ಇರುತ್ತೆ, ಅವನು ಯಾವುದು ತಗೊಂಡಿರಲ್ಲ, ಆ ಯಜಮಾನ ಒಂದು ವಜ್ರನೂ ಸಹ ಮುಟ್ಟಿರಲ್ಲ. ಏನಕ್ಕಿದು ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅವನು ಒಂಥರ ನೋಡ್ತಾನೆ ಅವ್ರನ್ನ. ಆ ವ್ಯಾಪಾರಿ ಆಮೇಲೆ ಕೇಳ್ತಾನೆ, ನೀವು ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ನೋಡಿದ್ರೆ ಇಲ್ಲಿ ಕರೆಕ್ಟಾಗೇ ಇದೆಯಲ್ಲ, ಸೊ ನೀವು ತಗೊಂಡಿರೋ ರತ್ನಗಳಾದರೂ ಯಾವುದು, ಅದು ಯಾವ್ದು ನಂಗೆ ತೋರಿಸಿ ಅಂತ ಹೇಳ್ತಾನೆ. ಆಗ ಆ ಯಜಮಾನ ಹೇಳ್ತಾನೆ, ಆ ವಜ್ರಗಳನ್ನ ನೀನು ನೋಡಲೇಬೇಕಾ, ತೋರಿಸ್ಲಾ ಅಂತಾನೆ. ಹ್ಞೂ ಹ್ಞೂ ತೋರಿಸಿ ತೋರಿಸಿ ಅಂತಾನೆ. ಆ ಎರಡು ವಜ್ರಗಳನ್ನ ನೀನು ನೋಡೋಕ್ಕಾಗಲ್ಲ, ಅದನ್ನು ಫೀಲ್ ಮಾಡಬೇಕಷ್ಟೇ ಅಂತ ಹೇಳ್ತಾನೆ. ಸೊ ಏನಿದು ಹಿಂಗೆ ಹೇಳ್ತಾರಲ್ಲ ಅಂದ್ಬಿಟ್ಟು ಏನು ಏನು ಅಂತಾನೆ. ಸೊ ಆವಾಗ ಆ ಒಂದು ಯಜಮಾನ ಹೇಳ್ತಾನೆ, ಆ ವಜ್ರ ಬೇರೆ ಯಾವುದೂ ಅಲ್ಲ, ಅದು ನನ್ನ ಮೊದಲನೇ ವಜ್ರದ್ದು ಯಾವುದು ಅಂದರೆ ನನ್ನ ಪ್ರಾಮಾಣಿಕತೆ, ಎರಡನೇದು ನನ್ನ ಆತ್ಮಸಾಕ್ಷಿ ಹಾಗೂ ಅಥವಾ ಸ್ವಾಭಿಮಾನ ಅಂತ ಹೇಳ್ತಾನೆ.
ಆ ಒಂದು ವ್ಯಾಪಾರಿಗೆ ಇದನ್ನು ನೋಡಿ ಒಂಥರ ಆಗ್ಬಿಡುತ್ತೆ. ಏನಪ್ಪ ಎರಡು ವಜ್ರ ತೊಗೊಂಡಿದ್ದೀನಿ ಅಂತಾರೆ, ಇವಾಗ ನೋಡೋರು ಕೇಳಿದ್ರೆ ಆ ಎರಡು ವಜ್ರಗಳು ನನ್ನ ಪ್ರಾಮಾಣಿಕತೆ ಮತ್ತು ಸ್ವಾಭಿಮಾನ ಅಂತ ಹೇಳ್ತಾರೆ. ಏನಿದು, ಏನು ಇವ್ರದ್ದು ಅಂತ ಅವನಿಗೊಂಥರ ಆಗ್ಬಿಡುತ್ತೆ. ಅಂದರೆ ಈ ಥರ ವ್ಯಕ್ತಿಗಳು ತೀರಾ ವಿರಳ ಅಲ್ವಾ, ಈಗೂ ಇರ್ತಾರ ಅನ್ನೋ ರೀತಿ ಒಂದು ಆಶ್ಚರ್ಯಕರವಾಗಿ ಒಂದು ನೋಟ ಒಂದು ಆ ರೀತಿ ಕೊಡ್ತಾ ಇರ್ತಾನೆ ಅವ್ನು ನೋಡಿಕೊಂಡು. ಫೈನಲಿ ಆ ಒಂದು ವ್ಯಾಪಾರಿಗೆ ಈ ಒಂದು ಯಜಮಾನನ ಮೌಲ್ಯ ಅರ್ಥ ಆಗುತ್ತೆ. ಅಂದರೆ ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ ಅವ್ರಿಗೆ. ಲೈಫಲ್ಲಿ ಜೀವನ ಎಲ್ಲರೂ ಮಾಡ್ತಾರೆ, ಹೇಗೆ ಬೇಕಾದರೂ ಮಾಡ್ತಾರೆ, ಆದರೆ ಹೇಗೆ ಜೀವನ ಮಾಡಿದ್ವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನಂದರೆ, ನಾವು ಎಷ್ಟು ಮಟ್ಟಿಗೆ ನಾವು ಪ್ರಾಮಾಣಿಕರವಾಗಿದ್ದೀವಿ, ಎಷ್ಟು ಮಟ್ಟಿಗೆ ಆತ್ಮಸಾಕ್ಷಿಯಿಂದ ನಡ್ಕೊಳ್ತಾ ಇದ್ದೀವಿ, ಇದೆರಡಕ್ಕೂ ವ್ಯಾಲ್ಯೂ ಕೊಡೋ ಮನುಷ್ಯ ಈ ಪ್ರಪಂಚದಲ್ಲಿ ಅವನೇ ಶ್ರೀಮಂತ ವ್ಯಕ್ತಿ ಅಂತ ಹೇಳ್ಬೋದು. ನಾವು ಅಂದ್ಕೊಂಡಿದ್ದೀವಿ ಕೇವಲ ದುಡ್ಡಿರೋರು ಮಾತ್ರ ಶ್ರೀಮಂತ ವ್ಯಕ್ತಿ ಅಂತ, ಅದು ಖಂಡಿತ ಅಲ್ಲ. ನಾವು ವ್ಯಾಲ್ಯೂಸ್ಗೆ ಯಾವಾಗ ಬೆಲೆ ಕೊಡ್ತೀವಿ, ಯಾವಾಗ ಒಬ್ಬ ಮನುಷ್ಯನ ಬೆಲೆ ನಾವು ಅವನ ಮೌಲ್ಯಗಳಿಂದ ಅಳಿತೀವಿ, ಅದು ತುಂಬ ಮೀನಾಗುತ್ತೆ, ಅರ್ಥ ಅರ್ಥಗರ್ಭಿತ ಆಗುತ್ತೆ. ಈ ರೀತಿ ಒಳ್ಳೊಳ್ಳೆ ಮಾರಲ್ ಸ್ಟೋರೀಸ್ನ ನಾವು ನಮ್ಮ ಮಕ್ಳಿಗೆ ಹೇಳ್ತಾ ಇರಬೇಕು. ಅವ್ರು ಕೇಳ್ತಾ ಕೇಳ್ತಾ ಅವ್ರದ್ದು ಇಮ್ಯಾಜಿನೇಷನ್ ಪವರು, ಥಾಟ್ ಪವರ್ ಇರ್ಬೋದು, ಅಥವಾ ಅವ್ರದ್ದು ಮೈಂಡ್ ಪವರ್ ಇರ್ಬೋದು, ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವು ಸುಮ್ಮನೆ ಮೊಬೈಲ್ ಕೊಟ್ಟು ಕೂರಿಸ್ಬಿಡ್ತೀವಿ, ಅವ್ರಿಗೆ ಯಾವುದೇ ಒಂದು ಮೈಂಡ್ ಕೆಲಸನೇ ಇರಲ್ಲ ಅಲ್ಲಿ. ಸೊ ಸ್ಟೋರಿ ಬರ್ತಾ ಇರುತ್ತೆ, ವಿತ್ ಸೀನ್ಸ್ ಬರ್ತಾ ಇರುತ್ತೆ, ಕ್ರಿಯೇಟಿವಿಟಿ ಅನ್ನೋದು ಝೀರೋ ಅಂತ ಹೇಳ್ಬೋದು. ಜಸ್ಟ್ ಮೊಬೈಲ್ ನೋಡೋದ್ರಿಂದ ನಾವು ಮಕ್ಳಿಗೆಲ್ಲ ನಾಲೆಡ್ಜ್ ಕೊಡ್ತೀವಿ ಅಂದರೆ ಅದು ಚಾನ್ಸೇ ಇಲ್ಲ. Book reading, story telling, story hearing ಎಲ್ಲನೂ ಮಕ್ಳಿಗೆ ಅಭ್ಯಾಸ ಮಾಡಿಸ್ಬೇಕು. ಆವಾಗ ನಮ್ಮದು ರೈಟ್ ಸೈಡ್ ಬ್ರೈನು ಮತ್ತು ಲೆಫ್ಟ್ ಸೈಡ್ ಬ್ರೈನು ಎರಡು ಬ್ಯಾಲೆನ್ಸ್ ಆಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ನೆಕ್ಸ್ಟ್ ವ್ಲಾಗಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನ ಡಿಸ್ಕಸ್ ಮಾಡೋಣ. ಮಧ್ಯೆ ಮಧ್ಯೆ ಈ ಥರ ಒಳ್ಳೆ ಮಾರಲ್ ಸ್ಟೋರೀಸ್ ಹೇಳ್ತಾ ಇರ್ತೀನಿ. ನಿಮ್ಮ ಮಕ್ಕಳಿಗೆ ಹೇಳಿ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ನೀವು ಸಹ ಕೇಳಿ, ನಮ್ಮದೇ ಒಂದು ಕ್ರಿಯೇಟಿವಿಟಿ ಸ್ಟಾರ್ಟ್ ಆಗುತ್ತೆ. ಏನಂದರೆ ಕತೆ ಕೇಳ್ತಾ ಕೇಳ್ತಾ ಈ ಮೊಬೈಲಲ್ಲಾದರೆ ಏನಂದರೆ ಅವ್ರಿಗಿಷ್ಟ ಬಂದಿದ್ದ ಸೀನ್ಸು, ಅವ್ರಿಗಿಷ್ಟ ಬಂದಿದ್ದ ವ್ಯಕ್ತಿಗಳನ್ನ ತೋರಿಸ್ತಾ ಇರ್ತಾರೆ. ಸೊ ನಮ್ಮ ಮೈಂಡ್ ಕ್ರಿಯೇಷನಲ್ಲಿ ಆ ಥರ ಆಗಲ್ಲ, ನಮಗೇನಿಷ್ಟ ಅದೇ ಅಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ ಮೊಬೈಲ್ಗೂ ನಮ್ಮ ಕ್ರಿಯೇಟಿವಿಟಿಗೂ. ಮೈಂಡ್ ಪವರ್ ಹೆಚ್ಚು, ಮ್ಯಾನ್ ಪವರ್ ಹೆಚ್ಚು ಅಂದರೆ ಮೈಂಡ್ ಪವರೇ ಜಾಸ್ತಿ ಅಂತ ಹೇಳ್ಬೋದು. ಆರ್ಟಿಫಿಷಿಯಲ್ ಯಾವತ್ತಿದ್ರೂ ಆರ್ಟಿಫಿಷಿಯಲ್ಲೇ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ನಾವು ನಮ್ಮ ಮೈಂಡ್ ಪವರ್ನ ಇಂಪ್ರೂವ್ ಮಾಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಮಾಡೋಣ. ಬಾಯ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada.